ಇಂದು ಭಗವಾನ್ ಗೌತಮ ಬುದ್ಧನ ಜಯಂತಿ. ಈ ದಿನವನ್ನು ಬುದ್ಧ ಜಯಂತಿ, ಬುದ್ಧ ಪೂರ್ಣಿಮೆ, ಬುದ್ಧ ಪೌರ್ಣಮಿ ಎಂದು ಕರೆಯಲಾಗುತ್ತದೆ. ವಿಶ್ವಕ್ಕೆ ಶಾಂತಿಯ ಸಂದೇಶ ಸಾರಿದ ಗೌತಮ ಬುದ್ಧನ ಸ್ಮರಣೆಗಾಗಿ ವಿಶ್ವದಾದ್ಯಂತ ಇಂದು ಬುದ್ಧ ಪೂರ್ಣಿಮೆ ಆಚರಿಸಲಾಗುತ್ತಿದೆ. ಈ ಕುರಿತು ಒಂದು ವರದಿ. ಬುದ್ಧ ಎಂದರೆ ಶಾಂತಿ ಮತ್ತು ಅಹಿಂಸೆಯ ಬೆಳಕು. ಬುದ್ಧ ಎಂದರೆ ಮಾನವೀಯತೆ, ಕರುಣೆ, ದಯೆ, ಪ್ರೀತಿಯ ಸಂಕೇತ. ಜೀವನ ಎಂದರೇನು ಎಂಬ ಜ್ಞಾನವನ್ನು ಮೊದಲಿಗೆ ಸಂಪಾದಿಸಿದ ವಿಶ್ವಗುರು. ಆಸೆಯೇ ದುಃಖದ ಮೂಲ ಎಂದು ದಾರ್ಶನಿಕನಾಗಿಯೂ ಚಿಂತಕನಾಗಿಯೂ ಇಡೀ ವಿಶ್ವದಲ್ಲಿ ಹೊಸ ಚರಿತ್ರೆಯನ್ನೇ ದಾಖಲಿಸಿದ ಚಾರಿತ್ರಿಕ ವ್ಯಕ್ತಿ ಗೌತಮ ಬುದ್ಧ. ಬುದ್ಧನ ಜನ್ಮದಿನ, ಜ್ಞಾನೋದಯ, ಮಹಾಪರಿನಿರ್ವಾಣವೇ ಇಂದಿನ ಬುದ್ಧ ಪೂರ್ಣಿಮೆ. ಬುದ್ಧ ಪೂರ್ಣಿಮೆ ಬೌದ್ಧ ಧರ್ಮೀಯರಿಗೆ ಅತ್ಯಂತ ಮಹತ್ವದ ಹಬ್ಬ. ವೈಶಾಖ ಮಾಸದ ಹುಣ್ಣಿಮೆಯ ದಿನದಂದು ಆಚರಿಸಲಾಗುವ ಈ ಹಬ್ಬವು ಪ್ರಪಂಚದಾದ್ಯಂತ ಲಕ್ಷಾಂತರ ಬೌದ್ಧ ಅನುಯಾಯಿಗಳಿಗೆ ಪವಿತ್ರವಾದ ದಿನವಾಗಿದೆ. ಭಾರತದಲ್ಲಿ ಜನಿಸಿದ ಸಿದ್ಧಾರ್ಥ ಗೌತಮನು ರಾಜಕುಮಾರನಾಗಿ ಬೆಳೆದರೂ ಪ್ರಪಂಚದ ದುಃಖ ಮತ್ತು ನೋವು ಅವರನ್ನು ಕಾಡಿತು. ಹೀಗಾಗಿ ಬುದ್ಧ ಐಷಾರಾಮಿ ಜೀವನ ತ್ಯಜಿಸಿ ಸತ್ಯಾನ್ವೇಷಣೆಗೆ ಹೊರಟರು. ದೀರ್ಘಕಾಲದ ಧ್ಯಾನ ಮತ್ತು ತಪಸ್ಸಿನ ನಂತರ ಬಿಹಾರದ ಬೋಧಗಯಾದಲ್ಲಿ ಒಂದು ಅಶ್ವತ್ಥ ವೃಕ್ಷದ ಕೆಳಗೆ ಬುದ್ಧನಿಗೆ ಜ್ಞಾನೋದಯವಾಯಿತು. ಅಂದಿನಿಂದ ಸಿದ್ಧಾರ್ಥನಿಂದ ಬುದ್ಧನಾಗಿ ಎಲ್ಲ ಕಾಲಘಟ್ಟಕ್ಕೂ ದಕ್ಕುವ ಒಂದು ಚಳುವಳಿಯಾಗಿಯೇ ಹೊರಹೊಮ್ಮಿದರು. ಬುದ್ಧ ಎಂದರೆ ಬೆಳಗಿದವನು ಅಥವಾ ಜ್ಞಾನೋದಯ ಹೊಂದಿದವನು ಎಂದರ್ಥ. ಬುದ್ಧನು ತನ್ನ ಬೋಧನೆಗಳ ಮೂಲಕ ಶಾಂತಿ, ಅಹಿಂಸೆ, ಕರುಣೆ ಮತ್ತು ಸಹಾನುಭೂತಿಯ ಮಹತ್ವವನ್ನು ಜಗತ್ತಿಗೆ ಸಾರಿದ. ಅವರ ಅಷ್ಟಾಂಗ ಮಾರ್ಗವು ದುಃಖ ನಿವಾರಣೆಗೆ ಮತ್ತು ನಿರ್ವಾಣಕ್ಕೆ ಇಂದಿಗೂ ಕೂಡ ದಾರಿದೀಪವಾಗಿದೆ. ಬುದ್ಧನ ಬೋಧನೆಗಳು ಭಾರತದಿಂದಾಚೆಗೂ ಹರಡಿ ಇಂದು ಪ್ರಪಂಚದ ಪ್ರಮುಖ ಧರ್ಮಗಳಲ್ಲಿ ಒಂದಾಗಿದೆ. ಬುದ್ಧ ಪೂರ್ಣಿಮೆ ದಿನದಂದು ಬೌದ್ಧ ವಿಹಾರಗಳು ಮತ್ತು ದೇವಾಲಯಗಳನ್ನು ಅಲಂಕರಿಸಲಾಗುತ್ತದೆ. ಭಕ್ತರು ಪ್ರಾರ್ಥನೆ ಸಲ್ಲಿಸುತ್ತಾರೆ, ಧರ್ಮೋಪದೇಶಗಳನ್ನು ಕೇಳುತ್ತಾರೆ ಮತ್ತು ದಾನ ಕಾರ್ಯಗಳಲ್ಲಿ ಪಾಲ್ಗೊಳ್ಳುತ್ತಾರೆ. ಅನೇಕರು ಈ ದಿನ ಮಾಂಸಾಹಾರವನ್ನು ತ್ಯಜಿಸಿ ಸಸ್ಯಾಹಾರವನ್ನು ಸೇವಿಸುತ್ತಾರೆ. ಕೆಲವೆಡೆ ಬುದ್ಧನ ವಿಗ್ರಹಕ್ಕೆ ಅಭಿಷೇಕ ಮಾಡಿ ಮೆರವಣಿಗೆಯೂ ಮಾಡಲಾಗುತ್ತದೆ. ಬುದ್ಧ ಪೂರ್ಣಿಮೆ ಆಚರಣೆಯು ಕೇವಲ ಧಾರ್ಮಿಕ ಆಚರಣೆಯಲ್ಲ, ಇದು ಮಾನವೀಯ ಮೌಲ್ಯಗಳನ್ನು ನೆನಪಿಟ್ಟುಕೊಳ್ಳುವ ಮತ್ತು ಅವುಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವ ಒಂದು ಮಾರ್ಗ. ಬುದ್ಧನ ಶಾಂತಿ ಮತ್ತು ಅಹಿಂಸೆಯ ಸಂದೇಶ ಇಂದಿನ ಜಗತ್ತಿಗೆ ಅತ್ಯಂತ ಪ್ರಸ್ತುತವಾಗಿದೆ. ಈ ದಿನ ನಾವೆಲ್ಲರೂ ಒಗ್ಗಟ್ಟಾಗಿ ಬಾಳಲು ಮತ್ತು ಪರಸ್ಪರ ಗೌರವಿಸಲು ಪ್ರೇರಣೆ ನೀಡುತ್ತದೆ.
ಹೀಗೆ ಬುದ್ಧ ಪೌರ್ಣಿಮೆಯು ಕೇವಲ ಒಂದು ಹಬ್ಬವಾಗಿರದೆ ಶಾಂತಿ ಮತ್ತು ಅಹಿಂಸೆಯ ಮಾರ್ಗವನ್ನು ಬೆಳಗುವ ಒಂದು ಜ್ಯೋತಿಯಾಗಿದೆ. ಈ ಪವಿತ್ರ ದಿನದಂದು ಬುದ್ಧನ ಬೋಧನೆಗಳನ್ನು ಸ್ಮರಿಸೋಣ ಮತ್ತು ನಮ್ಮ ಜೀವನದಲ್ಲಿ ಕರುಣೆ ಮತ್ತು ಪ್ರೀತಿಯನ್ನು ಬೆಳೆಸಿಕೊಳ್ಳೋಣ.